Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭಾದ್ರಪದ ಹುಣ್ಣಿಮೆ ಜೊತೆಗೆ ಚಂದ್ರಗ್ರಹಣ ಎರಡು ಒಟ್ಟಿಗೆ ಬಂದಿರೋದ್ರಿಂದ ಹುಣ್ಣಿಮೆ ಪೂಜೆಯನ್ನು ಯಾವಾಗ ಮಾಡಬೇಕು, ಹಾಗೆ ಹುಣ್ಣಿಮೆ ಪೂಜೆಯನ್ನು ಮಾಡಬೇಕಾ ಬೇಡವಾ, ಪೂಜೆ ಮಾಡೋದಾದರೆ ಎಲ್ಲ ದೇವರ ಸಾಮಗ್ರಿಗಳನ್ನು ತೊಳಿಬೇಕಾ, ಮತ್ತೊಂದು ಸಲ ಗ್ರಹಣ ಮುಗಿದ ನಂತರ ತೊಳಿಬೇಕಾ ಅಥವಾ ತೊಳಿದೇನೆ ಸರಳವಾಗಿ ಪೂಜೆ ಮಾಡಬೇಕಾ, ಗ್ರಹಣ ಮುಗಿದ ನಂತರ ಯಾವ ರೀತಿ ದೇವರ ಮನೆ ಸ್ವಚ್ಛಗೊಳಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಭಾದ್ರಪದ ಹುಣ್ಣಿಮೆ ಅಥವಾ ಅನಂತ ಹುಣ್ಣಿಮೆ ಈ ವರ್ಷ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಭಾನುವಾರದ ದಿವಸ ಬೆಳಗಿನ ಜಾವ 1:41 ಹುಣ್ಣಿಮೆ ತಿಥಿ ಆರಂಭವಾಗಿ ಮುಗಿಯುವಂಥದ್ದು ಸೆಪ್ಟೆಂಬರ್ 7ನೇ ತಾರೀಕು ರಾತ್ರಿ 11:38. ಸಂಪೂರ್ಣವಾಗಿ ಹುಣ್ಣಿಮೆ ತಿಥಿ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದ ದಿವಸ ಇದೆ. ಇನ್ನು ಅವತ್ತಿನ ದಿವಸನೇ ಗ್ರಹಣ ಕೂಡ ಇದೆ. ಗ್ರಹಣ ಆರಂಭವಾಗುವಂಥ ಕಾಲನ್ನು ಕೂಡ ಇವಾಗ ತಿಳಿಸಿ ಅನಂತರ ಪೂಜೆ ಮಾಡಬೇಕಾ ಬೇಡವಾ, ಮಾಡೋದಾದರೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಗ್ರಹಣ ಆರಂಭವಾಗುವಂಥದ್ದು ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದ ದಿವಸ ರಾತ್ರಿ 9:56 ಆರಂಭವಾಗುತ್ತೆ. ಹಾಗೆ ಮಧ್ಯರಾತ್ರಿ ಅಂದರೆ ಸೆಪ್ಟೆಂಬರ್ 8ನೇ ತಾರೀಕು ಬೆಳಗಿನ ಜಾವ 1:26 ಅಂತ್ಯವಾಗುತ್ತೆ. ಹಾಗಾಗಿ ಹುಣ್ಣಿಮೆ ಪೂಜೆ ಮಾಡುವವರು ಕಾಯಿ ಕಳಸವನ್ನು ಇಟ್ಟಿದ್ದರೆ ಕಾಯನ್ನು ಬದಲಾಯಿಸಿ ತೊಳೆದುಬಿಟ್ಟು ಪೂಜೆ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಯಾಕಂದರೆ ಮಾರನೇ ದಿವಸಕ್ಕೆ ಗ್ರಹಣ ಇರೋದ್ರಿಂದ ಮತ್ತೊಂದು ಸಲ ನೀವು ಎಲ್ಲ ದೇವರ ಸಾಮಗ್ರಿಗಳನ್ನು ತೊಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಏನು ಮಾಡಬೇಕು ಅಂತಂದರೆ ಸರಳವಾಗಿ ನೀವು ಹೂಗಳನ್ನು ಚೇಂಜ್ ಮಾಡಿ ಬೇರೆ ಹೊಸ ಹೂಗಳನ್ನು ಇಟ್ಟು ದೀಪಗಳನ್ನು ಹಚ್ಚಿ ನೈವೇದ್ಯಕ್ಕೆ ಏನಾದರೂ ಮಾಡಿ ಅಥವಾ ನೈವೇದ್ಯಕ್ಕೆ ಹಣ್ಣುಗಳನ್ನು ಇಟ್ಟು ಸರಳವಾಗಿ ಪೂಜೆ ಮಾಡಿದ್ರೆ ಸಾಕು. ಕಾಯಿ ಬದಲಾಯಿಸ್ಬೇಕಾ, ಕಳಸ ಬದಲಾಯಿಸ್ಬೇಕಾ ಅಥವಾ ದೇವ್ರ ಸಾಮಗ್ರಿಗಳನ್ನು ತೊಳಿಬೇಕಾ ಅನ್ನೋ ಅವಶ್ಯಕತೆ ಇಲ್ಲ. ಹುಣ್ಣಿಮೆ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಬೆಳಗ್ಗಿಂದ ಸಂಜೆವರೆಗೂ ಕೂಡ ನಿಮಗೆ ಸಮಯ ಇದೆ, ಹುಣ್ಣಿಮೆ ಇದೆ. ಹಾಗಾಗಿ ಯಾವುದೇ ಟೆನ್ಷನ್ ಇಲ್ಲದೆ ರಾಹುಕಾಲದಲ್ಲಿ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪೂಜೆ ಮಾಡ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಪೂಜೆಯನ್ನು ಮಾಡ್ಬೋದು. ಇನ್ನು ಅವತ್ತಿನ ದಿವಸ ಸಂಜೆ ಬೇಗನೆ ಊಟ ಮುಗಿಸ್ಕೊಂಡು ಸಂಜೆ ದೀಪ ಹಚ್ಚೋದಾದರೆ ಹಚ್ಚಿ ಅನಂತರ ಗ್ರಹಣ ಇನ್ನೇನು ಆರಂಭ ಆಗುತ್ತೆ ಅನ್ನುವಾಗ ದೇವ್ರ ಮನೆ ಬಾಗಿಲಾಕಿ ದೇವರ ಕಳಸದ ಹತ್ರ ದರ್ಬೆ ಇಟ್ಟು ಬಾಗಿಲನ್ನು ಹಾಕಿದ್ರೆ ನಡೆಯುತ್ತೆ. ಮಾರನೇ ದಿವಸಕ್ಕೆ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಸ್ನಾನ ಮಾಡ್ಕೊಂಡು ಬಂದು ಅನಂತರ ನೀವು ದೇವರ ಸಾಮಗ್ರಿಗಳನ್ನು ಪೂರ್ತಿಯಾಗಿ ತೊಳೆದು ಕಾಯಿ ಕಳಸವನ್ನು ಕೂಡ ಬದಲಾಯಿಸಬೇಕಾಗತ್ತೆ. ಗ್ರಹಣ ಮುಗಿದ ಮಾರನೇ ದಿವಸಕ್ಕೆ ಅಂದರೆ ಸೋಮವಾರದ ದಿವಸ ಎಲ್ಲ ದೇವ್ರ ಸಾಮಗ್ರಿಗಳನ್ನು ತೊಳೆದು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು ಹೊಸದಾಗಿ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಬೇಕು. ಮೊದಲೇ ಹೇಳ್ದಾಗೆ ಹುಣ್ಣಿಮೆ ಪೂಜೆ ಮಾಡೋರು ಸರಳವಾಗಿ ಕಳಸವನ್ನು ಏನು ಬದಲಾಯಿಸದೆ ಅದೇ ಕಳಸಕ್ಕೆ ಪೂಜೆಯನ್ನು ನೆರವೇರಿಸಿದ್ರು ಕೂಡ ಸಾಕಾಗುತ್ತೆ. ಲಕ್ಷ್ಮೀ ಪೂಜೆ ಹುಣ್ಣಿಮೆ ದಿವಸ ಮಾಡೋರು ಕೂಡ ಸರಳವಾಗಿ ಲಕ್ಷ್ಮೀ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಅಭಿಷೇಕವನ್ನೆಲ್ಲ ಮಾಡಿ ನೀವು ಪೂಜೆಯನ್ನು ಸರಳವಾಗಿ ಮಾಡ್ಬೋದು. ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆಯೋ ಅವಶ್ಯಕತೆ ಇಲ್ಲ.
ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.